ನಮಸ್ಕಾರ ಸ್ನೇಹಿತರೆ, ನಿಮ್ಮೆಂದು ಹೆಲ್ತ್ ಟಿಪ್ಸ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರತಿದಿನ ಸಿಬೇಕಾಯಿ ಅಂದರೆ guava ತಿನ್ನುವ ಪ್ರಮುಖ ಪ್ರಯೋಜನಗಳ ಬಗ್ಗೆ ವಿವರಿಸೋಣ. ಸಿಬೇಕಾಯಿ ತಿಂದರೆ ಹೆಲ್ತ್ಗೆ ಮತ್ತು ಬ್ಯೂಟಿಗೆ ಎಷ್ಟು ಉಪಯುಕ್ತ ಎಂಬುದನ್ನು ತಿಳಿಯೋಣ. ಸಿಬೇಕಾಯಿ ಪರಿಚಯ. ಸಿಬೇಕಾಯಿ ಒಂದು ಪೌಷ್ಟಿಕ ಫಲವಾಗಿದೆ. ಇದು ವಿಟಮಿನ್, ಡಯಟರಿ ಫೈಬರ್, ಆಂಟಿಆಕ್ಸಿಡೆಂಟ್ಸ್ ಮತ್ತು ಮೈನರಲ್ಸ್ ಅನ್ನು ತುಂಬಾ ಒಳ್ಳೆಯ ಪ್ರಮಾಣದಲ್ಲಿ ಹೊಂದಿದೆ. ಪ್ರತಿದಿನ ಸಿಬೇಕಾಯಿ ತಿನ್ನುವುದು ಹೆಲ್ತ್ ಎಕ್ಸ್ಪರ್ಟ್ಸ್ನಿಂದ ರೆಕಮೆಂಡ್ ಮಾಡಲಾಗುತ್ತದೆ. ಆರೋಗ್ಯಕ್ಕೆ ಸಿಬೇಕಾಯಿಯ ಪ್ರಯೋಜನಗಳು. 1. ಹೃದಯ ಆರೋಗ್ಯ ಸುಧಾರಣೆ. ಸಿಬೇಕಾಯಿಯಲ್ಲಿ ಫೈಬರ್ ಮತ್ತು ಪೊಟ್ಯಾಸಿಯಂ ತುಂಬಾ ಇರುತ್ತವೆ. ಇವು ಹೃದಯದ ಶಕ್ತಿ ಹೆಚ್ಚಿಸುತ್ತವೆ ಮತ್ತು ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡೋದಲ್ಲಿ ಸಹಾಯ ಮಾಡುತ್ತವೆ. 2. ಹಜಮೆಗೆ ಬಹಳ ಒಳ್ಳೆಯದು. ಸಿಬೇಕಾಯಿಯ ಡಯಟರಿ ಫೈಬರ್ ಹಜಮೆಗೆ ತುಂಬಾ ಸಹಾಯ ಮಾಡುತ್ತದೆ. ಕಾನ್ಸ್ಟಿಪೇಷನ್ ಅಥವಾ ಇಂಡೈಜೆಷನ್ ಸಮಸ್ಯೆ ಇರುವವರಿಗೆ ಪ್ರತಿದಿನ ಸಿಬೇಕಾಯಿ ತಿನ್ನೋದು ತುಂಬಾ ರೆಕಮೆಂಡ್ ಮಾಡುತ್ತಾರೆ. 3. ಬ್ಲಡ್ ಶುಗರ್ ನಿಯಂತ್ರಣ. ಸಿಬೇಕಾಯಿಯಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತದೆ. ಇದರಿಂದ ಡಯಾಬಿಟಿಸ್ ಇರುವವರು ಕೂಡ ನಿಯಮಿತವಾಗಿ ಸಿಬೇಕಾಯಿ ತಿನ್ನಬಹುದು. ಬ್ಲಡ್ ಶುಗರ್ ಲೆವೆಲ್ ಸ್ಟೇಬಲ್ ಆಗಿ ಹೆಲ್ತ್ ಮೇಂಟೈನ್ ಮಾಡಬಹುದು. 4. ಕ್ಯಾನ್ಸರ್ ತಡೆಯಲು ಸಹಾಯ. ಸಿಬೇಕಾಯಿಯಲ್ಲಿ ಆಂಟಿಆಕ್ಸಿಡೆಂಟ್ಸ್ ಇದ್ದು ಫ್ರೀ ರ್ಯಾಡಿಕಲ್ಸ್ ಅನ್ನು ರಿಮೂವ್ ಮಾಡುತ್ತದೆ. ಇದು ಕ್ಯಾನ್ಸರ್ ಸೆಲ್ಸ್ನ ನಿರ್ಮಾಣ ತಡೆಯಲು ಸಹಾಯ ಮಾಡುತ್ತದೆ. ಸೌಂದರ್ಯಕ್ಕಾಗಿ ಸಿಬೇಕಾಯಿಯ ಪ್ರಯೋಜನಗಳು. 1. ಚರ್ಮಕ್ಕೆ ತಾಜಾತನ ಮತ್ತು ಬೆಳಕು. ವಿಟಮಿನ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ಚರ್ಮದ ಕಾಲೇಜನ್ ಪ್ರೊಡಕ್ಷನ್ ಅನ್ನು ಪ್ರಮೋಟ್ ಮಾಡುತ್ತವೆ. ಹೀಗಾಗಿ ಚರ್ಮ ಹೆಚ್ಚು ಗ್ಲೋಯಿಂಗ್ ಆಗಿ ತೀಳುಕಾಲ ರಿಂಕಲ್ಸ್ ಕಡಿಮೆಯಾಗುತ್ತವೆ. 2. ಬ್ರೈನ್ಗೆ ಒಳ್ಳೆಯದು. ಸಿಬೇಕಾಯಿಯಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇರುವುದರಿಂದ ಕಾನ್ಸಂಟ್ರೇಷನ್ ಮತ್ತು ಮೆಮೊರಿ ಬೂಸ್ಟ್ ಆಗುತ್ತದೆ. ಹೀಗಾಗಿ ಸ್ಟೂಡೆಂಟ್ಸ್ ಮತ್ತು ಆಫೀಸ್ ವರ್ಕರ್ಸ್ಗಾಗಿ ಡೈಲಿ sebekayi ತಿನ್ನುವುದು ರೆಕಮೆಂಡ್ ಮಾಡುತ್ತಾರೆ. 3. Energy boost. Natural sugars, fructose ಮತ್ತು ಗ್ಲೂಕೋಸ್ ಇರುವಾಗ ಎನರ್ಜಿ ಲೆವೆಲ್ಸ್ ಮೇಂಟೈನ್ ಆಗುತ್ತವೆ. ನಿತ್ಯದ ಕೆಲಸದ ಎಫಿಷಿಯನ್ಸಿ ಹೆಚ್ಚಾಗುತ್ತದೆ. ಸಿಬೇಕಾಯಿ ತಿನ್ನುವ ವಿಧಾನಗಳು. ದಿನಕ್ಕೆ ಒಂದು ಸಿಬೇಕಾಯಿ ನೇರವಾಗಿ ತಿನ್ನಬಹುದು. ಸಿಬೇಕಾಯಿ ಜ್ಯೂಸ್ ಮಾರ್ನಿಂಗ್ ಟೈಮ್ನಲ್ಲಿ ತಿನ್ನಬಹುದು. ಸಿಬೇಕಾಯಿ ಸಲಾಡ್ ರೂಪದಲ್ಲಿ ಕೂಡ ತಿನ್ನಬಹುದು. guava ಸ್ಮೂತಿ ಹೆಲ್ತ್ ಡ್ರಿಂಕ್ ರೂಪದಲ್ಲಿ ಸಹ ತಿನ್ನಬಹುದು. ಗಮನಿಸಬೇಕಾದುದು, ಸಿಬೇಕಾಯಿ ತಿನ್ನುವ ಮೊದಲು ಚೆನ್ನಾಗಿ ತೊಳೆಯಬೇಕು. ಅದು ಸೇಫ್ ಮತ್ತು ಹೈಜಿಯನಿಕ್ ಆಗಿರಬೇಕು. ಹೀಗಾಗಿ ಪ್ರತಿದಿನ ಸಿಬೇಕಾಯಿ ತಿನ್ನುವುದು ಹೆಲ್ತ್ ಮತ್ತು ಬ್ಯೂಟಿ ಎರಡಕ್ಕೂ ಬಹಳ ಉಪಯುಕ್ತ. ಬ್ಲಡ್ ಶುಗರ್, ಹಜಮೆ, ಸ್ಕಿನ್ ಗ್ಲೋ, ಎನರ್ಜಿ ಬೂಸ್ಟ್ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ತಮ ಪರಿಣಾಮ ನೀಡುತ್ತದೆ. ನಿಮ್ಮ ದೈನಂದಿನ ಆಹಾರದಲ್ಲಿ ಸಿಬೇಕಾಯಿಯನ್ನು ಸೇರಿಸಿ ಡಿಸೀಸ್ ಫ್ರೀ ಮತ್ತು ಹೆಲ್ತಿ ಲೈಫ್ ಎಂಜಾಯ್ ಮಾಡೋಣ. ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಶೇರ್ ಮಾಡಿ. ಮತ್ತೆ ಹೊಸ ಹೆಲ್ತ್ ಟಿಪ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ.
ಧನ್ಯವಾದಗಳು. ನಮಸ್ಕಾರ.